ದೇವರು ನಮ್ಮ ಶತ್ರುಗಳ ಮೇಲೆ ನಮಗೆ ಜಯ ಕೊಡುವಂತ ಎರಡು ವಿಧಾನಗಳಿವೆ. ಒಂದು, ನಮಗೆ ವಿರೋಧವಾಗಿ ನಿಂತಂತ ಶತ್ರುಗಳು ಕಾಣದೆ ಹೋಗಿಬಿಡುತ್ತಾರೆ. ಆದರೆ ದೇವರು ನಮ್ಮನ್ನಾದರೂ ನೆಲೆಗೊಳಿಸಿ ಆಶೀರ್ವದಿಸಿ ಉನ್ನತವಾಗಿ ಘನಪಡಿಸುತ್ತಾರೆ. ಎರಡನೆಯ ವಿಧ, ಶತ್ರುಗಳು ಹಾಗೆ ಇರುತ್ತಾರೆ, ಆದರೆ ಅವರ ಕಾರ್ಯಗಳೆಲ್ಲ ನಿಷ್ಫಲವಾಗಿ ಹೋಗುತ್ತದೆ. ಅವರ ಕಣ್ಣುಗಳು ಕಾಣುವಂತೆಯೇ ದೇವರು ನಮ್ಮನ್ನು ನೆಲೆಗೊಳಿಸಿ ಆಶೀರ್ವದಿಸಿ ಘನಪಡಿಸುತ್ತಾರೆ. ಈ ಎರಡು ವಿಧದ ಆಶೀರ್ವಾದಗಳನ್ನು ದಾವೀದನು ಅನುಭವಿಸಿದನು. ಅವನಿಗೆ ಶತ್ರುವಾಗಿ ನಿಂತಂತ ಸೌಲನು, ಅವನ ವಂಶವು ಕಣ್ಣಿಗೆ ಕಾಣದೆ ನಾಶವಾಗಿ ಹೋಯಿತು. ದಾವೀದನಾದರೂ ನೆಲೆಗೊಂಡು ಆಶೀರ್ವದಿಸಲ್ಪಟ್ಟನು. ಹಾಗೆ ಮತ್ತೊಂದು ಕಡೆ ಅವನೇ ಹೇಳುತ್ತಾನೆ, ನನ್ನ ವೈರಿಗಳ ಮುಂದೆಯೇ ನೀನು ನನಗೋಸ್ಕರ ಔತಣವನ್ನ ಸಿದ್ಧಪಡಿಸಿದ್ದಿ ಎಂಬುದಾಗಿ. ಈ ಎರಡು ರೀತಿಯ ಆಶೀರ್ವಾದಗಳು ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಉಂಟಾಗಲಿದೆ. ನೀವು ಶತ್ರುಗಳ ಮೇಲೆ ಜಯವನ್ನ ಹೊಂದುತ್ತೀರಾ. ವಿಶೇಷವಾದಂಥ ಆಶೀರ್ವಾದಗಳು, ಮೇಲುಗಳು ನಿಶ್ಚಯವಾಗಿ ಉಂಟಾಗಲಿದೆ.